Ready, three, two, one, start. Yes, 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 ಬನ್ನಿ. ಓಹೋ, ರಿವರ್ಸ್ ಗೇರ್ ಇದು, ರಿವರ್ಸ್ ಗೇರ್. ಅಲ್ಲ, ರಿವರ್ಸ್ ಗೇರ್ ಮತ್ತೆ ತಗೊಳ್ಳಿ. ಬನ್ನಿ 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 ಬನ್ನಿ. ಯಾರು ಭಾಗವಹಿಸ್ರ ಬನ್ನಿ, ರೆಡಿ ಆಗಿರಿ. ಅಲ್ಲಿ ಸೈಡ್ ಹೋಗಿ Jaggu, side side side, Jaggu side. Yes, ready. ಅಲ್ಲಿ ಸೈಡ್ ಹೋಗಿ. Ready, get ready, three, two, one, start. ಅಯ್ಯೋ ದೇವಾ! ವಿವೇಕ್, ಸುದೇಶ್, ಕಿಶೋರ್, ಅಣ್ಣ ಬನ್ನಿ ಬನ್ನಿ. ಎಂಟನೇ ತರಗತಿ, ಒಂಬತ್ತನೇ ತರಗತಿ ಮತ್ತು ಹತ್ತನೇ ತರಗತಿಯ ಕ್ರೀಡಾಪಟುಗಳು ಐವತ್ತು ಮೀಟರ್ ಓಟಕ್ಕೆ ಬನ್ನಿ. ಅಲ್ಲಿ
ಆಯ್ತಾ, ಸ್ಟಾರ್ಟ್. ನಾನು ವೆಂಕಿ ನಾಯಕರ ಅಭಿಮಾನಿ. ಇವತ್ತು ಕೆಸರಿಂಗ್ ಸ್ಪರ್ಧೆಯಲ್ಲಿ ನಾವೆಲ್ಲ ಭಾಗವಹಿಸುತ್ತಿದ್ದೇವೆ. ನಿಮ್ದು ಆರೋಗ್ಯ, ನಮ್ಮೆಲ್ಲರಿಗೂ ನಿಮ್ಮ ಆರೋಗ್ಯ ಇರಲಿ. ಜೈ ಕೆಸರಿಂಗ್.
ಉಮೇಶ್ ಭಾಯ್, ನಿಮ್ಗೂ ಕೂಡ ಈ ಒಂದು ಕ್ರೀಡೆಯನ್ನ ಇಟ್ಟುಕೊಂಡಿದ್ದಾರೆ. ನೀವು ಈ ರೀತಿ ಕ್ಲೀನ್ ಆಗಿ ಡ್ರೆಸ್ ಮಾಡ್ಕೊಂಡು ಬಂದ್ರೆ ಅದು ಆಗುದಿಲ್ಲ. ಸ್ವಲ್ಪ ಇಳೀರಿ, ಅವಾಗ ಮತ್ತೆ ಎಂಜಾಯ್ ಆಗ್ತದೆ, ಇನ್ನೂ ಕೂಡ ಇಂಟ್ರೆಸ್ಟ್ ಬರ್ತದೆ. ನೋಡಿ, ಹೈಸ್ಕೂಲ್ ಮಕ್ಕಳು ಇಲ್ಲದೆ ಇದ್ರೆ ಸೀನಿಯರ್ಸ್ ಬನ್ನಿ, ಸೀನಿಯರ್ಸ್. ಇದು ಫೈನಲ್ ರೌಂಡ್ ಅಥವಾ ಇನ್ನೊಂದು ಇದೆಯಾ? ಎಸ್ ಸರ್, ಸೆಕೆಂಡ್ ಕೂಡ ಇದೆ, ಇನ್ನೊಂದು ರೌಂಡ್ ಇದೆ.
ಒಬ್ಬ ಅದೊಂದು ಬದಿಗಿಡ್ಬೇಕಾಯ್ತು ನಿನ್ ಕೈಗೆ.
ಅಲ್ಲಿ ಫಸ್ಟ್ ಸೆಕೆಂಡ್ ಥರ್ಡ್ಗೆ ಇರುವವರು ಅಲ್ಲಿ ರಿಬ್ಬನ್, ಈ ರಿಬ್ಬನ್ ಸಾಕಾಗುದಿಲ್ಲ ನಮ್ಗೆ. ಇಲ್ಲಿ ನಾಲ್ಕು ರೌಂಡ್ ಆಚೆ ಹೋಗ್ಲಿಕ್ಕಿದೆ. ರೆಡಿ?
ಸ್ಟಾರ್ಟ್ ಮಾಡಿ. ಇನ್ನೊಂದು ರೌಂಡ್ ಇದೆ. ಹಿಡ್ಕೊಳ್ಳಿ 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 ಹಿಡ್ಕೊಳ್ಳಿ. ಹೋಗ್ತಾ ಇದೆ, ಹೋಗ್ತಾ ಇದೆ. ಅಲ್ಲಿ ಫಸ್ಟ್ ಸೆಕೆಂಡ್ ಥರ್ಡ್ ಫೋರ್ತ್ ಬನ್ನಿ. ಫೋರ್ತ್ ಬಂದಿಲ್ಲ. ಫಸ್ಟ್ ಸೆಕೆಂಡ್, ಹಾ ಫಸ್ಟ್ ಸೆಕೆಂಡ್ ಇದೆ. ಫಸ್ಟ್ ಸೆಕೆಂಡ್ ಥರ್ಡ್ ಫೋರ್ತ್ ಈ ನಾಲ್ಕು ಬರಲಿ ಸೆಕೆಂಡ್ ರೌಂಡ್ಗೆ. ಮತ್ತೊಂದು ರೌಂಡ್ ಇದೆ ಇಲ್ಲ. First second third. S ನೋಡಿ, ಅಲ್ಲಿ ಬಂದಿರುವಂತಹ ಪ್ರೇಕ್ಷಕರು ಕೇವಲ ಇದನ್ನ ಆಟವನ್ನು ನೋಡಿದ್ರೆ ಅದು ಖುಷಿ ಆಗುದಿಲ್ಲ. ದಯವಿಟ್ಟು ಇದರಲ್ಲಿ ಭಾಗಿಯಾದ್ರೆ ಮಾತ್ರ ಎಂಜಾಯ್ಮೆಂಟ್ ಸಿಗುದು. ಇದು ನಿಮಗಾಗಿ ಇಟ್ಟಿರುವಂತಹ ಕ್ರೀಡಾಕೂಟ ಇದು. ಇದಕ್ಕೆ ಯಾವುದೇ ಪ್ರವೇಶ ಶುಲ್ಕ ಇಲ್ಲ, ಯಾವುದೇ ನಿರ್ಬಂಧನೆ ಕೂಡ ಇಲ್ಲ. Yes, ready. Usain Bolt. ಆ ಬಿಟ್ರ! ಅಕ್ಕಂದಿರೇ, ತಂಗಿಯಂದಿರೇ, ನಿಮಗಾಗಿ ಈ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿಕೊಂಡಿದ್ದಾರೆ. ದಯವಿಟ್ಟು ಬನ್ನಿ, ಮುಂದಿನ ಸುತ್ತು ನಿಮ್ಗಾಗಿರುತ್ತೆ. ರನ್ನಿಂಗ್ ರೇಸ್ ನೂರು ಮೀಟರ್ ಓಟಕ್ಕೆ ತಯಾರಾಗಿರೋರು ಬನ್ನಿ. ರನ್ನಿಂಗ್ ರೇಸ್ ಬನ್ನಿ. ಚರಣ್, ಚಿರಾಗೆಲ್ಲ ಬನ್ನಿ. ಹಾ, ಥರ್ಡ್ ಮೂರನೇ ಸುತ್ತು ಇದು, ಮೂರನೇ ಸುತ್ತು. ಫಸ್ಟ್ ಸೆಕೆಂಡ್ ಥರ್ಡ್ ಬನ್ನಿ. First second third. ಕಾರ್ಯಕ್ರಮದ ಅಂತಿಮದಲ್ಲಿ ವೇದಿಕೆಯಲ್ಲಿ ಸಮಾರಂಭ ಸಮಾರೋಪ ಕಾರ್ಯಕ್ರಮದ ಬಳಿಕವಾಗಿ ಬಹುಮಾನದ ವಿತರಣೆ ಕೂಡ ಇದೆ. ಎಷ್ಟು ಮಧ್ಯಾಹ್ನ ಊಟದ ವ್ಯವಸ್ಥೆ ಕೂಡ ಇದೆ, ಬಂದವರೆಲ್ಲರೂ ಗಮನಿಸಿ. ಈಗ ಬೇಕಾದ್ರೆ ಪಾನೀಯದ ಲೆಕ್ಕವಾಗಿ ಅವಲಕ್ಕಿ ಮಯ ಅದು ಸಿದ್ಧತೆ ಆಗಿದೆ, ತಯಾರಾಗಿದೆ. ಅದರ ಸವಿ ರುಚಿಯನ್ನು ಕೂಡ ಪಡ್ಕೊಳ್ಳಿ. ಫ್ರೀ ಎಂಟ್ರಿ ಇದು, ಫ್ರೀ ಎಂಟ್ರಿ, ನೋ ಚಾರ್ಜಸ್, ಪ್ರವೇಶ ಶುಲ್ಕ ಇಲ್ಲ. ಮಹಿಳೆಯರು, ಇದು ನಿಮಗೆ ಮುಂದಿನ ಸುತ್ತಿಗೆ ತಯಾರಾಗಿದೆ ಮಹಿಳೆಯರು.
ಭರತ್ ಎಲ್ಲದಕ್ಕೂ ಸರಿ ಭರತ್ ಅವರು. Yes, side get ready, three two one. Wait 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 wait. ಅದು ಓಡ್ಲಿಲ್ಲ, ಅದೇ ಅರ್ಧಕ್ಕೆ ಅಲ್ಲ. ಅಲ್ಲಿ ಫಸ್ಟ್ ಬಾಲ್ ನಾಯಕರು ಬರ್ಬೇಕು. ಅಲ್ಲಿ ಗೆದ್ದವ್ರು ಯಾರು? Dhananjay, Puneeth, Sunil, Bharat, Kishan. Two one ಬಿಟ್ರು.
Hey man, which language is this? This is Kannada.
Kumar second prize, Vikas third prize. ನೋಡಿ ನೋಡಿ ನೋಡಿ, ಅಲ್ಲೇ ಅಲ್ಲೇ ಜೆಂಟ್ಸ್ ನೋಡಿ, ಪುರುಷರು ಎಲ್ಲರೂ ಕೂಡ ದಯವಿಟ್ಟು ತೆರಳಬೇಕು. ನಮ್ಮ ಸಂಘಟಕರು ಇದನ್ನ ನಿರಾಶೆ ಮಾಡಬೇಡಿ, ದಯವಿಟ್ಟು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂತೆ ವಿನಂತಿಸಿಕೊಳ್ತಾ, ದಯವಿಟ್ಟು ಸಂಘಟಕರ ಯಾರಿದ್ರ ಒಂದಿಬ್ರು ಮಾತ್ರ ಇರಿ, ಬಾಕಿ ಎಲ್ಲರೂ ಸೈಡ್ ಹೋಗಿ, ಅವ್ರು ಬರ್ಲಿ. ಅಲ್ಲಿ ಮಹಿಳೆಯರು ಭಾಗವಹಿಸಲು ಪ್ರಶಸ್ತಿಯ ಜೊತೆಗೆ ಪ್ರಮಾಣ ಪತ್ರವನ್ನ ನೀಡಿ ಗೌರವಿಸಲಿಕ್ಕಿದ್ದೇವೆ. ನಿಮಗೆ ಹಗ್ಗ ಜಗ್ಗಾಟ ಕೂಡ ಇದೆ, ಆ ಹಗ್ಗ ಜಗ್ಗಾಟದಲ್ಲಿ ಭಾಗವಹಿಸಬೇಕಾದ್ರೆ ಹೆಸರನ್ನ ನೀವು One start! One, two, one, second, third, white ಬರ್ಬೋದು. ಅಲ್ಲಿ ಮೂರನೇ prize white shirt, white shirt. ಈಗಾಗಲೇ ಹೆಸರನ್ನು ನೋಂದಾಯಿಸಿಕೊಂಡಿದ್ದಾರೆ. ಎರಡನೇ ತಂಡ ಯಾವುದು? ಬನ್ನಿ, ಹೆಸರನ್ನು ನೋಂದಾಯಿಸಿಕೊಳ್ಳಿ. ಅಲ್ಲಿ ಡ್ಯಾಡಿ ಉಪ್ಪು ಮೂಟೆ, ಉಪ್ಪು ಮೂಟೆ ಓಟಕ್ಕಾಗಿ ಬರೋರು ಬನ್ನಿ. ಉಪ್ಪು ಮೂಟೆ ಅಣ್ಣ, ಉಪ್ಪು ಮೂಟೆಗೆ ಬನ್ನಿ, ಉಪ್ಪು ಮೂಟೆ. ಅಲ್ಲಿ ನೋಡಿ, ಒಂದು ನಿಯಮ ಅಂತ ಹೇಳಿದ್ರೆ ಉಪ್ಪು ಮೂಟೆಯಲ್ಲಿ ಭಾಗವಹಿಸೋರು ಎರಡು ಆಟಗಾರ ಇರಬೇಕು ಒಂದು ತಂಡದಲ್ಲಿ. ನಿಮ್ಮ ಏಜ್ನವರೇ.
Namma R K TV ಸದೃಢ ಸಮಾಜಕ್ಕಾಗಿ ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.